இது அந்த ஊரில் இருக்கும் என் குடும்பம். அதனால தான் அவர் இங்கே வந்திருக்காரு. அதனால தான் நான் பேச்சை ஆரம்பிக்கும் பொழுது நான் உயிரே உறவே தமிழே என்று ஆரம்பித்தேன். அதில் தமிழிலிருந்து பிறந்தது தான் உங்கள் பாஷையும். அதனால் நீங்களும் அதில் உட்படுவீர்கள்.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ dreamKarnataka YouTube channel. ನಾನು ನಿಮ್ಮ Naveenkumar. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ThugLife Tamil cinema audio event ಇರ್ತದೆ. ಎಲ್ಲ ಭಾಷೆಯ ಕಲಾವಿದರು ಕೂಡ ಭಾಗವಹಿಸಿರ್ತಾರೆ. ಅದರಲ್ಲಿ ನಮ್ಮ ShivarajKumar ಕೂಡ ಹೋಗಿರ್ತಾರೆ, KamalHaasan ಅವರು. ಆ ShivarajKumar ಅವರು ಬಂದಿರ್ತಾರಲ್ಲ, ಅದರ ಸಂದರ್ಭದಲ್ಲಿ ShivarajKumar ಮತ್ತು ರಾಜ್ಕುಮಾರ್ ಅವರನ್ನು ಹೊಗಳ್ತಾ ಹೊಗಳ್ತಾ KamalHaasan ಅವರು ತಮಿಳ್ ಭಾಷೆಯಿಂದ ಹುಟ್ಟಿದೆ ನಿಮ್ಮ ಭಾಷೆ ಅಂತ ಹೇಳಿಕೆ ಕೊಡ್ತಾರೆ.
அதில் தமிழிலிருந்து பிறந்தது தான் உங்கள் பாஷையும். ஆனால்
ಯಾರಂದಿದ್ದು?
ಅನುಭವ ಇದ್ದವರು.
ನಿಮಗಿಲ್ಲ ಈ ವಿಷಯದಲ್ಲಿ. ಸುಮ್ನೆ ರೀ, ನನ್ ಕೋಪ ಬಂದ್ರೆ ಅಷ್ಟೇ.
ಸುಮ್ನೆ ರೀ. ರೀ, ಚಶ್ಮಾ ಉಲ್ಟಾ ಆಗತ್ ನೋಡ್ರಿ.
ಎಲ್ಲ ಉಲ್ಟಾ ಬಲ್ಟಾ ಹೇಳ್ತಿದ್ದೀರಿ.
ಚಸ್ಮಾ ಉಲ್ಟಾ ಆಗಿತ್ತಲ್ಲ, ಅದಕ್ಕೆ ಉಲ್ಟಾ ಪಲ್ಟಾ ಹೇಳಿದೆ.
ಇದು ಎಷ್ಟು ಸರಿ? ಹಾಂ, ಅದನ್ನು ಕೇಳಿಸ್ಕೊತಾ ಕೇಳಿಸ್ಕೊತಾ ShivarajKumar ಅವರು ಕ್ಲಾಪ್ ಮಾಡ್ತಾ ತಲೆ ಹೆಂಗೆ ಅಲ್ಲಾಡಿಸ್ತಾರೆ ನಗ್ನಗ್ತಾ. ಇದು ಎಷ್ಟು ಸರಿ? ಸಿನಿಮಾ ಬಗ್ಗೆ ಮಾತಾಡಲ್ಲ ಪಾರ್ಟಿ, ಸಿನಿಮಾ ಪ್ರೊಡ್ಯೂಸರು, ಡೈರೆಕ್ಟ್ರು, ನಾನು ಏನು ಆ್ಯಕ್ಟ್ ಮಾಡಿದ್ದೀನಿ, ಮ್ಯೂಸಿಕ್ ಡೈರೆಕ್ಟ್ರು, ಸಿನಿಮಾ ಏನು ಮೆಸೇಜ್ ಕೊಡ್ತಾ ಇದೆ, ಇದ್ರ ಬಗ್ಗೆ ಪ್ರೇಕ್ಷಕರಿಗೆ ಏನೂ ಮೆಸೇಜ್ ಕೊಡಲ್ಲ. ಇದು ಅವಶ್ಯಕತೆ ಇತ್ತ ಆ ಸಂದರ್ಭದಲ್ಲಿ? ಹಾಂ, ಕನ್ನಡಕ್ಕೆ 2000ಕ್ಕೆ ಹೆಚ್ಚು ವರ್ಷದ ಹಿನ್ನೆಲೆ ಇದೆ. ಅಕ್ಕಪಕ್ಕ ರಾಜ್ಯಗಳು ಹೋದರೆ Kannada ಶಾಸನಗಳು ಸಿಗ್ತಾ ಇದೆ. ಅಂಥ ಸಂದರ್ಭದಲ್ಲಿ Kannada ಬಗ್ಗೆ ಹಿಂಗೆ ಹೇಳಿಕೆ ಕೊಡೋದು ಎಷ್ಟು ಸರಿ? ಈ ವ್ಯಕ್ತಿಯಿಂದ Kannada 2-3 ಸಿನಿಮಾ ಮಾಡಿದ್ದಾರೆ. ಬೆಂಕಿಯಲ್ಲಿ ಅರಳಿದ ಹೂವು, ರಾಮ ಸಾಮ ಭಾಮ. ಕನ್ನಡಿಗರು ಪ್ರೀತಿ ಕೊಟ್ಟಿಲ್ವ ಸ್ವಾಮಿ ನಿಮಗೆ? Kannada ನಿಮ್ಗೆ ಬೆಳೆಸಿಲ್ವ ನಿಮ್ಮನ್ನ?
ನಿನ್ನ ಭಾಷೆ ಯಾವುದೆಂದು ಯಾರು ಚಿಂತೆ ಮಾಡರು, ಹೊಂದಿಕೊಂಡು ಬಾಳೋದನ್ನ ಇಲ್ಲಿ ಎಲ್ಲ ಬಲ್ಲರು. Kannada ನಾಡಿನಲ್ಲಿ Kannada ಮಾತಾಡು, ನಿನ್ನ ಮನೆಯಲ್ಲಿ ನಿನ್ನ ಭಾಷೆ ಮಾತಾಡು, ನಿನ್ನ ಮನೆಯಲ್ಲಿ ನಿನ್ನ ಭಾಷೆ ಮಾತಾಡು. ಮುಂದೆ ಬನ್ನಿ.
ಒಬ್ಬ ಹಿರಿಯ ಕಲಾವಿದರಾಗಿ, ಹಿರಿಯ ಟೆಕ್ನಿಷಿಯನ್ ಆಗಿ ಏನು ಮಾತಾಡಬೇಕು ಅನ್ನೋ ಜವಾಬ್ದಾರಿ ಇಲ್ವಾ ನಿಮಗೆ? ಏನು ಹೊಸಬ್ರು, ಏನು ನಿನ್ನೆ ಮೊನ್ನೆ ಬಂದಿದ್ದಾರೆ ಅಂದರೆ ಏನೋ ಬಿಡ್ಬೋದು. ಒಬ್ಬ ಹಿರಿಯ ಕಲಾವಿದರಾಗಿ 40-50 ವರ್ಷ ಸಿನಿಮಾ ರಂಗದಲ್ಲಿ ಇದ್ದೀರಾ ನೀವು. Kannada ಇಂಡಸ್ಟ್ರಿ ಬಗ್ಗೆ ತಿಳ್ಕೊಂಡಿದ್ದೀರಾ, Kannada ಹಿರಿಯ ಕಲಾವಿದರ ಬಗ್ಗೆ ಎಲ್ಲ ಕಾಂಟ್ಯಾಕ್ಟ್ ಇಟ್ಕೊಂಡಿದ್ದೀರಾ. ಏನು ಮಾತಾಡ್ತೀನಿ ಏನು ಗೊತ್ತಿಲ್ವಾ ನಿಮಗೆ? ಅದಾದಮೇಲೆ ಕೇಳಕ್ಕೆ ಹೋಗ್ತಾರೆ, ಕೇಳೋದು ಕೇಳ್ತಾರೆ, ಈ ವಿವಾದದ ಬಗ್ಗೆ ಅಪಾಲಜಿ ವ್ಯಕ್ತಪಡಿಸ್ತೀರಾ ಅಂತ.
ನಾನು ಪ್ರೀತಿಯಿಂದ ಹೇಳಿರೋದು, ಅಪಾಲಜಿಯನ್ನು ವ್ಯಕ್ತಪಡಿಸಲ್ಲ, ಅದನ್ನ ಭಾಷಾ ಪಂಡಿತ ನೋಡ್ಕೋತಾರೆ ಅಂತ ಹೇಳಿಕೆ ಕೊಡ್ತಾರೆ. ಭಾಷಾ ಪಂಡಿತ ನೋಡ್ಕೊಂಗಿದ್ರೆ ನೀ ಯಾಕಪ್ಪ ಹೇಳಿಕೆ ಕೊಟ್ಟೆ? ನಿಂದೇನಾಯ್ತು, ನಿನ್ನ ಕೆಲಸ ಮಾಡ್ಕೊಂಡು ಹೋಗ್ಬೇಕಿತ್ತು, ಸಿನಿಮಾ ಬಗ್ಗೆ ಹೇಳ್ಬೇಕಿತ್ತು. ಇಂಥ ಮಾತೆಲ್ಲ ಯಾವಾಗ ಬರುತ್ತೆ ಗೊತ್ತಾ? ಸಿನಿಮಾ ಬಗ್ಗೆ ಹೇಳ್ಕೊಳ್ಳೋ ಯೋಗ್ಯತೆ ಇರಲ್ವಲ್ಲ, ಸಿನಿಮಾ ಏನು ಮಾಡಿದ್ದೀವಿ, ಏನು ಕಿತ್ತು ಗುಡ್ಡೆ ಹಾಕಿದ್ದೀವಿ ಅದ್ರ ಬಗ್ಗೆ ಹೇಳ್ಕೊಳ್ಳೋಕೆ ಯೋಗ್ಯತೆ ಇಲ್ಲದಾಗ ಇಂಥ ಚೀಪ್ ಗಿಮಿಕ್ ಮಾಡ್ತಾರೆ. ಈ ಹಿಂದೆ ಎಲ್ಲ ಬಾಲಿವುಡ್ ಚಿತ್ರರಂಗ ಈ ಥರ ಇತ್ತು. ಹಿಂದೂ ದೇವ್ರ ಬಗ್ಗೆ ಕೆಟ್ಟ ಕೆಟ್ಟ ಬಿಂಬಿಸೋದು, ಕೆಟ್ಟ ಕೆಟ್ಟ ಹೇಳಿಕೆ ಕೊಡೋದು, ನ್ಯೂಸ್ ಬರಬೇಕು, ನ್ಯೂಸಲ್ಲಿ ಒಂದು ಚರ್ಚೆಗಳಾಗಬೇಕು, ಆ ಥರ ಮಾಡೋವಂಥದ್ದು. ಇವಾಗ ಬಾಲಿವುಡ್ ಚಿತ್ರರಂಗ ಯಾವ ಪರಿಸ್ಥಿತಿಲಿದೆ? ಎಷ್ಟು ಸಿನಿಮಾಗಳು ಹಿಟ್ಟಾಗ್ತಾ ಇದೆ ಅಲ್ಲಿ. ಅಲ್ಲ ಇಲ್ಲೋ ಒಂದು ಅವ್ರು ಹಿಡ್ದೊಂದು ಬಿಟ್ಟರೆ ಬಾಲಿವುಡ್ ಚಿತ್ರರಂಗ ಯಾವ ಪಾಲಾಗಿದೆ ಇವತ್ತು? ಸೌತ್ ಇಂಡಿಯಾ ಸಿನಿಮಾಗಳು ಆಕ್ಟ್ ಮಾಡ್ತಾ ಇದ್ದಾರೆ ಬಾಲಿವುಡ್ ಆಕ್ಟರ್ಸ್ಗಳೆಲ್ಲ. ಈ ರಾಜಕಾರಣಿಗಳು ಮಾಡ್ತಾರಲ್ಲ, ಏನು ಕೆಲಸ ಮಾಡಿದ್ದೀರಾ ಅಂತ ಕೇಳಿದ್ರೆ ನಿಮ್ಮ ಸಮುದಾಯಕ್ಕೆ ಸಮುದಾಯ ಕೊಟ್ಟಿದ್ದೀವಿ, ಸಮುದಾಯಕ್ಕೆ ಅನುದಾನ ಕೊಟ್ಟಿದ್ದೀವಿ, ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತ ಹೇಳ್ತಾರಲ್ಲ, ಹಂಗೆ ಕೆಲಸ ಬಗ್ಗೆ ಹೇಳ್ಕೊಳ್ಳೋಕೆ ಯೋಗ್ಯತೆ ಇಲ್ಲದ ರೀತಿ ಚೀಪ್ ಗಿಮಿಕ್ಗಳು ಮಾಡೋದು. ShivarajKumar ಅವರು ಮಾಧ್ಯಮದಾಗ ಕೇಳಿದಾಗ ನಾನು ಅಬ್ಸರ್ವ್ ಮಾಡಿಲ್ಲ, ಗಮನಿಸಿದ್ರೆ ನಾನು ಅಲ್ಲೇ ಅವ್ರಿಗೆ ಅರ್ಥ ಮಾಡಿಸ್ತಿದ್ದೆ ಅಂತ ಹೇಳಿದರೆ ದೊಡ್ಡ ಮನಸ್ಸಾಗ್ಬಿಡ್ತಿತ್ತು ShivarajKumar. ಅವ್ರು ಕೊಟ್ಟಿದ್ದು ಏನು ಹೇಳಿಕೆ? ಕನ್ನಡಿಗರು ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳ ಸಿನಿಮಾಗಳನ್ನ ಗೆಲ್ಲಿಸ್ತೀರಾ, ಹೊಸಬ್ರದ್ದು ಏನು ಗೆಲ್ಸಲ್ಲ ಅಂತ. ನೀವಿರೋದು ಏನಕ್ಕೆ ರೀ? ಸಪೋರ್ಟ್ ಮಾಡಿರಿ. ಆಡಿಯೋ ಲಾಂಚ್ಗೆ ಹೋಗಿ, ಟ್ರೈಲರ್ ಇವೆಂಟ್ಗೆ ಹೋಗಿ, ಸಿನಿಮಾ ರಿಲೀಸ್ ಆದಾಗ ಸಪೋರ್ಟ್ ಮಾಡಿ ಅವ್ರಿಗೆ. 30-40 ವರ್ಷದಿಂದ Kannada ಚಿತ್ರರಂಗದಲ್ಲಿ ಇಲ್ವಾ ನೀವು? Kannada ನೆಲದ ಗಾಳಿ ನೀರು ಕುಡಿತಾ ಇಲ್ವಾ? ಇಲ್ಲಿಂದ ಅನ್ನ ತಿಂತಾ ಇಲ್ವಾ? ಕನ್ನಡಿಗರಿಗೆ ನೀವು ಸಪೋರ್ಟ್ ಮಾಡಿಲ್ಲ, ಬೆಳೆಸಿಲ್ವಾ ನಿಮಗೆ? ನಿಮ್ಮ ಫ್ಯಾಮಿಲಿನ ಒತ್ತು ಒತ್ಕೊಂಡು ಮೆರೆಸಿದಾರಲ್ರಿ, ಇನ್ನೆಷ್ಟು ಬೆಳೆಸ್ಬೇಕು ಕನ್ನಡಿಗರು? ಅದು ಕನ್ನಡಿಗರಿಗೆ ಬುದ್ಧಿವಾದ ಬೇರೆ ಹೇಳ್ತೀರಾ. ಇದನ್ನು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇಂಥ ನಡವಳಿಕೆಗಳನ್ನ ShivarajKumarಇಂದ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ತುಂಬ ನೋವಾಯಿತು ಮನಸ್ಸಿಗೆ. ಒಬ್ಬ ಹಿರಿಯ ಕಲಾವಿದರಾಗಿ ಏನು ಮಾತು ಕೊಡಬೇಕಿತ್ತು ನೀವು, ಯಾವ ಥರ ನಡ್ಕೋಬೇಕಿತ್ತು? ದಯವಿಟ್ಟು ನಿಮ್ಮ ಮನಸ್ಸು ನಿಮ್ಮ ಕೇಳ್ಕೊಳ್ಳಿ. ನಿಮ್ಮ ಹುಷಾರಿಲ್ಲದೆ ಕನ್ನಡಿಗರು ಬೇಡ್ಕೊಂಡಿಲ್ವಾ? ದೇವಸ್ಥಾನಗಳು ಹರಕೆಗಳು ಹೊತ್ಕೊಂಡಿಲ್ವಾ? ನೀವು ವಿದೇಶಕ್ಕೆ ಹೋದಾಗ ತಮಿಳಲ್ಲಿ ಏನೋ 2 ಸಿನಿಮಾ ಮಾಡಿದ್ದೀನಿ ಅಂದ್ಬಿಟ್ಟು ಹೋಲಿಕೆ ಮಾಡೋದು
ஸோ ஒரு தடவை ஹக் பண்ணலாமா உங்களன்னு கேட்டேன். எஸ் சொன்னார். ஹக் பண்ண 3 நாள் குளிக்கல.
ಮಾಡಿ ಹೋಲಿಕೆಗಳ ಮಾಡ್ಬಿಡಿ ಅಂತಲ್ಲ. ಇದ್ರ ಬಗ್ಗೆ ಧ್ವನಿಯತೆ ಅಂದರೆ ಬೇರೆ ಕಲಾವಿದರು ತಮಿಳಲ್ಲಿ ಆಫರ್ಗಳು ಸಿಗಲ್ಲ ಅಂದ್ಬಿಟ್ಟು ಬಕೆಟ್ ಹಿಡಿಯೋದು. ನನಗೇನು ಗೊತ್ತಿಲ್ಲ, ನೋಡ್ಕೊಂಡು ಮಾತಾಡ್ತೀನಿ, ಕೇಳ್ಕೊಂಡು ಹೇಳ್ತೀನಿ ಅನ್ನೋದು. ಏನು ನೋಡ್ಕೊಂಡು ಮಾತಾಡ್ತೀನಿ, ಕೇಳ್ಕೊಂಡು ಹೇಳ್ತೀನಿ ಅನ್ನೋದು. ಇಲ್ಲಿನ ನೆಲ, ಇಲ್ಲಿನ ಗಾಳಿ, ಇಲ್ಲಿ ಅನ್ನ ತಿಂತೀರ, ನಿಯತ್ತಾಗಿರೋದು ಕಲೀರಿ. ನಮ್ಮ ರಾಜ್ಯ ಸರ್ಕಾರ ನಾಚಿಕೆ ಆಗಬೇಕು. Kannada ಪರ ಹೋರಾಟಗಾರರಿಗೆ ಕೇಸ್ ಹಾಕ್ತಾ ಇದ್ದೀರಂತೆ. ಯಾಕೆ ಸ್ವಾಮಿ ಕೇಸ್ ಹಾಕ್ತಾ ಇದ್ದೀರಾ? ಏನು ಕಳ್ತನ ಮಾಡಿದ್ದೀರಾ? Kannada ಪರ ಹೋರಾಟಗಾರ ಬಿಟ್ಟು ಸಿಕ್ಕಿದಾರ? ಹಾಂ, ಈ ಹಿಂದೆ ನಾರ್ತಿಗಳು ಹಿಂಗೆ, ಆ ಸೋನು ನಿಗಮ್ ಹಿಂಗೆ ಹೇಳಿಕೆ ಕೊಟ್ಟ. ಆ ಯಾವುದೋ ಕಾಲೇಜ್ ಇವೆಂಟ್ ಕರ್ಸಿರ್ತಾರೆ, Kannada Kannada ಅಂತ ಒಂದು ನಾಲ್ಕು ಹುಡುಗರು ಕೂಗಿದಾಗ ಇಲ್ಲ ನೆಕ್ಸ್ಟ್ ಆಡ್ತೀನಿ ಅಂತ ಹೇಳ್ಬೇಕಾಯ್ತು, ಇಲ್ಲ ನೀವು ನೆಕ್ಸ್ಟ್ ಬಂದಾಗ ಆಡ್ತೀನಿ ಅನ್ಬೇಕಾಯ್ತು. ಅದನ್ನು ಕಾಶ್ಮೀರದ ಉಗ್ರ ದಾಳಿ ಕಂಪೇರ್ ಮಾಡ್ತಾನೆ. ಎಲ್ಲಿ ನಿನ್ನ ಮನಸ್ಥಿತಿ? ಹಾಂ, ಒಂದು ಕಡೆ ಈ ನಾರ್ತಿಗಳ ಕಾಟ, ಒಂದು ಕಡೆ ಈ KamalHaasan ಅಂತ ಕಿತಾಪತಿ ಮಾಡೋರ್ ಕಾಟ, ಅದ್ರ ಮಧ್ಯೆ ShivarajKumar ಅಂತ ನಮ್ಮ Kannada ಪ್ರೇಕ್ಷಕರಿಗೆ ಬುದ್ಧಿವಾದ ಹೇಳ್ತಾರೆ. ಇಂಥದ್ದು ಸಹಿಸ್ಕೊಂಡು ಕನ್ನಡಿಗರು ಬದುಕಬೇಕಿನ್ನು ನಾಚಿಕೆ ಆಗ್ಬೇಕು. ಇಷ್ಟು ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರು ಫಸ್ಟ್ ಟೈಮ್ ಚಾನಲ್ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಸಿಗೋದು ನೋಡ್ತಾರೆ Dream Karnataka YouTube channel. ನಮಸ್ಕಾರ.